ಈ ಬೆಳಗ್ಗೆ ಏಳುವರೆಯಿಂದ ರಾತ್ರಿ ಹನ್ನೆರಡು ಗಂಟೆವರೆಗೆ ದರ್ಶನ ಇರುತ್ತೆ. ಹನ್ನೆರಡು ಗಂಟೆಗೆ ಮಹಾಮಂಗಳಾರತಿ ಆಗುತ್ತೆ. ಒಂಬತ್ತುವರೆಗೆ ಮುಖ್ಯ ಅಭಿಷೇಕ ಇರುತ್ತೆ. ಆಮೇಲೆ ದಿನಪೂರ್ತಿ ಇಲ್ಲಿ ಭಕ್ತರಿಗೆ ಒಂದು ಹರಿನಾಮ ಮಂಟಪ ಅಂತಿದೆ. ಅಲ್ಲಿ ಹರೇ ಕೃಷ್ಣ ಮಂತ್ರ ಹೇಗೆ ಜಪ ಮಾಡಬೇಕು ಅಂತ ಹೇಳ್ಕೊಡ್ತೀವಿ. ಎಲ್ರಿಗೂ ಬಂದವ್ರಿಗೆಲ್ಲ ಅವಕಾಶ ಇದೆ. ಮತ್ತು ಸಂಗೀತ ಸೇವೆ ನಡೀತಾ ಇದೆ ಇದರಲ್ಲಿ. ವೈ ಸಂಗೀತ ಸೇವೆ ಸ್ಟಾಪ್ ನಾವು
No, no. One more batch is shifting instruments.
batch okay. ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಸಂಜೆ ಐದು ಐದು ಗಂಟೆವರೆಗೆ ಸಂಗೀತ ಸೇವೆ ಇದೆ. ಮತ್ತು ಏಳು ಗಂಟೆ ಏಳು ಗಂಟೆ ಏಳುವರೆಯಿಂದ ರಾತ್ರಿ ಹತ್ತು ಗಂಟೆವರೆಗೆ ಅದು ಹರಿನಾಮ ಮಂಟಪದಲ್ಲಿ ಎಲ್ಲರಿಗೂ ಜಪ ಮಾಡಲಿಕ್ಕೆ ಅವಕಾಶ ಹೇಳ್ಕೊಡ್ತೀವಿ, ಜಪ ಹೇಗೆ ಮಾಡೋದು ಅಂತ. ಭಕ್ತಿಯ ಅತ್ಯಂತ ಸರಳವಾದ ವಿಧಾನ ಏನಂದರೆ, ಈ ನಾಲ್ಗೆ ಕೊಟ್ಟಿದ್ದಾನೆ ದೇವರು. ಆ ನಾಲ್ಗೆನ ಉಪಯೋಗಿಸಿ ನಾವು ಏನೇನೆಲ್ಲ ಮಾತಾಡಬಹುದು. ಆ ಹರೇ ಕೃಷ್ಣ ಮಂತ್ರವನ್ನು ನಾವು ಸುಮ್ಮನೆ ಉಚ್ಚಾರಣೆ ಮಾಡಿ ಹೇಳಿದರೆ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ನಮ್ಮ ಜೀವನ ಉದ್ಧಾರ ಆಗುತ್ತೆ. ಇನ್ನೇನೂ ಮಾಡೋಕ್ಕಾಗಿಲ್ಲ ನಮಗೆ. ಅತ್ಯಂತ ಸರಳವಾದ, ಯಾರು ಬೇಕಿದ್ರೂ ಹೇಳ್ಬೋದು, ಮಗು ಆಗಲಿ, ಹಿರಿಯರಾಗಲಿ, ಭಾರತೀಯರಾಗಲಿ, ವಿದೇಶಿದವರಾಗಲಿ, ನಮ್ ನಂಬಿಕೆ ಇರೋರಿಲಾಗಲಿ, ನಮ್ ನಂಬಿಲ್ಲದೆ ಇರೋರಾಗಲಿ, ಯಾರು ಹೇಳಿದ್ರು ಅವ್ರಿಗೆ ಅದರಿಂದ ಅದರಿಂದ ಒಳ್ಳೆಯದಾಗುತ್ತೆ. ದರ್ಶನ ಬಂದವರಿಗೆಲ್ಲ ಪ್ರತಿಯೊಬ್ಬರಿಗೆ ದರ್ಶನ, ಪ್ರಸಾದ ಪ್ರಸಾದ ವಿನಿಯೋಗ ಸುಮಾರು ಐವತ್ತು ಸಾವಿರ ಜನಕ್ಕೆ ಏರ್ಪಾಡು ಮಾಡಿದ್ದೀವಿ ಇವತ್ತು. ಐವತ್ತು ಸಾವಿರ ಜನ ನಾವು ಎರಡು ದಿನ ಯಾಕೆ ಮಾಡ್ತೀವಿ ಅಂದರೆ, ಈ ಬೇರೆ ಬೇರೆ ಪಂಕ್ ಪಂಚಾಂಗದ ಪ್ರಕಾರ ಕೆಲವರಿಗೆ ನಿನ್ನೆ, ಕೆಲವರಿಗೆ ಇವತ್ತು, ನಮಗೆ ಇವತ್ತು.
ಸೊ ಇವತ್ತು
ಆದ್ರೂ ಅವ್ರಿಗೂ ಅನುಕೂಲ, ಅವ್ರಿಗೂ ಅವಕಾಶ. ಅವ್ರು ಬಂದರೆ ಮತ್ತೇನು ಏರ್ಪಾಡಿಲ್ಲ ಅಂದರೆ ಅವ್ರಿಗೆ ತುಂಬ ಡಿಸಪಾಯಿಂಟ್ ಆಗುತ್ತಲ್ಲ. ಅದಕ್ಕೆ ಎರಡು ಎರಡು ದಿನ ಏರ್ಪಾಡು.
ಸುಮಾರು ಎಷ್ಟು? ಹನ್ನೆರಡು
ಅವರಿಗೆ ಹನ್ನೆರಡು ಗಂಟೆವರೆಗೆ ಮಧ್ಯರಾತ್ರಿ. ಕೃಷ್ಣ ಹುಟ್ಟಿದ್ದೆ ಮಧ್ಯರಾತ್ರಿ, ಅದಕ್ಕೆ ಮಹಾಮಂಗಳಾರತಿ ಮಧ್ಯರಾತ್ರಿ ಮಾಡ್ತಾ ಇರೋದು. ಬಂದಿರಲ್ಲ ಹೋದ ಸರಿ, ಇವತ್ತು ಈ ಸರಿ ಸ್ವಲ್ಪ ಜಾಸ್ತಿ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀವಿ, ಐವತ್ತು ಸಾವಿರ.
ಮೂವತ್ತೈದು.
ಮಧ್ಯರಾತ್ರಿ
Elaborate queue management
ಅಂದ್ರೆ ಇತ್ತೀಚೆಗೆ
ಈ ಕೃಷ್ಣ ಜನ್ಮಾಷ್ಟಮಿಯ ಮಹತ್ವ ಏನಂದರೆ, ನಮ್ಮ ಎಲ್ಲರಿಗೂ ಕೃಷ್ಣನ ಜೊತೆ ಸಂಬಂಧ ಇದೆ. ಆ ನಂಬಿಕೆಯ ವಿಷಯ ಅಲ್ಲ. It is a eternal fact, it's a permanent fact. So ನಾವು ಅದನ್ನು ಮರ್ತಿದ್ದೇವೆ. ಹೇಗೆ ಒಂದು ಮಗು ತಂದೆ ತಾಯಿಯಿಂದ ಬೇರೆ ಆಗ್ಬಿಟ್ರೆ ಸಣ್ಣ ವಯಸ್ಸಿನಲ್ಲಿ, ಅದಕ್ಕೆ ಗೊತ್ತಿಲ್ಲ ತಂದೆ ತಾಯಿ ಯಾರು ಅಂತ. ಅದಕ್ಕೆ ಯಾರು ಹೇಳೋರು ತಂದೆ ತಾಯಿಯರು ಅಂತ, ಯಾರಿಗೆ ಗೊತ್ತೋ ಈ ಮಗು ಕಳೆದೋಗ್ಬಿಟ್ಟಿದೆ, ಮತ್ತು ತಂದೆನೂ ಪರಿಚಯ ಅಥವಾ ತಂದೆ ತಾಯಿ ಪರಿಚಯ, ಮಗುನೂ ಪರಿಚಯ, ಅಂಥವ್ರು ಮಾತ್ರ ಹೇಳ್ಬೋದು. ಅಂಥವ್ರು ಯಾರು ನಮಗೆ ಕೃಷ್ಣನ ಬಗ್ಗೆ ಹೇಳೋರು ಅಂದರೆ ಕೃಷ್ಣನೇ ಹೇಳ್ತಾನೆ ನಮಗೆ. ಕೃಷ್ಣನೇ ಅವ ಅವತರಿಸ್ತಾನೆ ಬೇರೆ ಬೇರೆ ಅವತಾರಗಳಲ್ಲಿ, ಅವನು ನಮಗೆ ತಿಳಿಸ್ಕೊಡ್ತಾನೆ. ಮತ್ತು ಅವನ ಭಕ್ತರು ಅವನ ಧಾಮದಿಂದ ಬರ್ತಾರೆ, ಅವರು ಸಹ ಈ ಪ್ರಚಾರ ಮಾಡ್ತಾರೆ.
ಓಕೆ ಇನ್ನ
ತುಳಸಿ ಪೂಜೆ ಮಾಡಲಿಲ್ಲ ಪೂಜೆ ಅಪೂರ್ಣ ಅಂತಲ್ಲ, ಕರೆಕ್ಟ್ ಅಲ್ಲ, ಅದು ಸರಿಯಲ್ಲ. But Tulasi is a very dear devotee of Krishna.
ಆಕೆಯ ಮಹಿಮೆ ಅಂದರೆ ಒಂದು ಗಿಡದ ರೂಪದಲ್ಲಿ ಆಕೆ ಅವತರಿಸಿದ್ದಾಳೆ ಇಲ್ಲಿ. ಈಗ ಎಲ್ಲಿ ಬೇಕಾದ್ರೂ ಗಿಡ ಬೆಳಿಬೋದು ಅಲ್ವಾ? ಆ ತುಳಸಿ ಗಿಡ ರೂಪದಲ್ಲಿ ನಾವು ತುಳಸಿಯ ಪೂಜೆ ಮಾಡ್ಬೋದು, ತುಳಸಿಯ ದರ್ಶನ ಮಾಡ್ಬೋದು, ತುಳಸಿಯ ಎಲೆಯನ್ನು ಭಗವಂತನಿಗೆ ಅರ್ಪಿಸ್ಬೋದು. ಕೃಷ್ಣನಿಗೆ ತುಂಬ ಪ್ರಿಯವಾದದ್ದು ತುಳಸಿ, ಆಕೆ ಅವನ ಪ್ರಿಯ ಭಕ್ತೆ. ಆ ತುಳಸಿ ದಳವನ್ನು ಅರ್ಪಣೆ ಮಾಡ್ಬೋದು. ಆ ತುಳಸಿ ದಳವನ್ನು ನಾವು ಭಗವಂತನಿಗೆ ಅರ್ಪಿಸಿ ಅದನ್ನು ಸೇವನೆ ಮಾಡ್ಬೋದು. ಆ ರೀತಿ ಎಲ್ಲ ನಾವು ಏನು ಮಾಡಿದ್ರೂ ನಮಗೆ ಭಕ್ತಿನಲ್ಲಿ ಭಾಳ ಸುಲಭವಾಗಿ ಪ್ರಗತಿ ಮಾಡಲಿಕ್ಕೆ ಸಾಧ್ಯ. ಯಾವ ದೊಡ್ಡ ವ್ರತ ಮಾಡಬೇಕಾಗಿಲ್ಲ, ಯಾವ ತಪಸ್ಸು ಮಾಡಬೇಕಾಗಿಲ್ಲ ಎಂಥದ್ದು. ಅತ್ಯಂತ ಸುಲಭವಾದ ರೂಪದಲ್ಲಿ ಭಕ್ತಿ ಮಾಡಲಿಕ್ಕೆ ತುಳಸಿ ನಮಗೆ ಆ ರೂಪದಲ್ಲಿ ಅವರು ಆವಿರ್ಭವಿಸಿದ್ದಾಳೆ. ಅವಳ ಪ್ರದಕ್ಷಿಣೆ ಮಾಡಿದ್ರೆ ನಮ್ಮ ಜನ್ಮ ಜನ್ಮಾಂತರಗಳ ಕೋಟಿ ಕೋಟಿಗಟ್ಟಲೆ ಪಾಪಗಳು ನಾಶವಾಗುತ್ತೆ. ಮೂರು ಸರಿ ಸುತ್ತ ಹೋದರೆ, ಪ್ರದಕ್ಷಿಣೆ ಮಾಡಿದರೆ, ತುಳಸಿ ತುಳಸಿಯ ದರ್ಶನ ಮಾಡಿದರೆ ನಾವು ನಮ್ದೆಲ್ಲ ಪಾಪಗಳು ತೊಳೆದು ಹೋಗುತ್ತೆ.
ಆ ತುಳಸಿ ಆರತಿ
ಆರತಿ ವಿಶೇಷವಾದ ತುಳಸಿ ಆರತಿ.
ಪ್ರೇಯರ್ ಕೂಡ ಇರುತ್ತೆ.
ಬರುವಂತ ನಾಮವನ್ನ ನಿಮ್ಮ ನಾಲ್ಗೆಯನ್ನು ಉಪಯೋಗಿಸಿ ಹೇಳಿ ನೂರೆಂಟು ಬಾರಿ ಈ ಹರೇ ಕೃಷ್ಣ ಮಂತ್ರನ ಹೇಳಿ ನಿಮ್ಮ ಜನ ಜನ ಜೀವನ ಸಾರ್ಥಕವಾಗುತ್ತೆ. ಇನ್ನೇನೂ ಮಾಡಬೇಕಾಗಿಲ್ಲ. ಅತ್ಯಂತ ಸರಳವಾದ, ಬೇಕಾದಷ್ಟು ಬೇರೆ ಎಲ್ಲ ಮಾಡ್ಬೋದು, ಆದರೆ ಇದು ಬಹಳ ಸುಲಭ. ಇದಕ್ಕಿಂತ ಸುಲಭವಾದ ಇನ್ನೇನಿಲ್ಲ. ನಮ್ಮ ಆಚಾರ್ಯರು ಶುರು ಮಾಡಿದ್ದು ಈ ಸಂಸ್ಥೆನ ಅಮೆರಿಕಾನಲ್ಲಿ ಒಂದು ಪಬ್ಲಿಕ್ ಪಾರ್ಕಲ್ಲಿ ಕೂತ್ಕೊಂಡು ಮೂರು ಗಂಟೆ ಕಾಲ, ಎರಡು ಗಂಟೆ ಮಧ್ಯಾಹ್ನದಿಂದ ಸಂಜೆ ಐದು ಗಂಟೆವರೆಗೆ ಸಂಕೀ ಕೀರ್ತನೆ ಮಾಡಿದ್ದು, ಹರೇ ಕೃಷ್ಣ ಮಂತ್ರ ಕೀರ್ತನೆ ಮಾಡಿದ್ದು. ಕೆಲವು ಯುವಕರು ಯುವತಿಯರು ಎಲ್ಲ ಸುತ್ತುವರೆದಿದ್ದು ಜನರಲ್ಲಿ ಅವ್ರನ್ನ ಹಿಂಬಾಲಿಸ್ಕೊಂಡು ಹೋದರು. ಅವ್ರು ಐದು ಗಂಟೆ ಮುಗಿದ ಮೇಲೆ ಅವರು ಫ್ರೆಂಡ್ ಜೊತೆ ಯಾರು ಇರ್ತಿದ್ರು ಅಲ್ಲಿ ಅಲ್ಲಿ ಯೋಗ ಟೀಚರು ಡಾಕ್ಟರ್ ಮಿಶ್ರಾ ಅಂತ ಅವ್ರ ಜೊತೆ ಇರ್ತಿದ್ರು. ಅವರು ಹಿಂಬಾಲಿಸ್ಕೊಂಡು ಹೋದರು. ಅವ್ರು ಕೇಳಿದ್ರು, ಸ್ವಾಮೀಜಿ ಟೀಚರ್ಸ್ ಯೋಗ. ಅವ್ರಿಗೆ ಯೋಗದ ಏನು ಇದಿದೆಯೋ ಅವ್ರು ಹೇಳಿದ್ರು, you come to my place, I teach you ಅಂತ. ಏನು ಹೇಳ್ಕೊಟ್ರು? ಹರೇ ಕೃಷ್ಣ ಮಂತ್ರವನ್ನು ಮೊದಲು ನೀವು ಉಚ್ಚಾರಣೆ ಮಾಡಿ ದಿನ ನೂರೆಂಟು ಬಾರಿ ಹೇಳಿ ಸಾಕು. ಇಷ್ಟೇ ಹೇಳ್ಕೊಟ್ಟಿದ್ದವರು. ಅಲ್ಲಿಂದ ಶುರುವಾಯಿತು ಇಸ್ಕಾನ್ ಸಂಸ್ಥೆ, ಅಲ್ಲಿಂದ ಶುರುವಾಯಿತು. ಅವರು ಹನ್ ಹನ್ನೊಂದು ವರ್ಷದಲ್ಲಿ ನೂರೆಂಟು ದೇವಾಲಯಗಳನ್ನು ನಿರ್ಮಾಣ ಮಾಡಿ ಹತ್ತು ಸಾವಿರ ದೀಕ್ಷಿತ ಭಕ್ತರನ್ನು ಮಾಡಿ, ಮತ್ತು ಲಕ್ಷಾಂತರ ಕೋಟ್ಯಾಂತರ ಜನ ಅವರ ಟೀಚಿಂಗ್ಸ್ನ ಫಾಲೋ ಮಾಡ್ತಾರೆ ಟು ಸಮ್ ಎಕ್ಸ್ಟೆಂಟ್. ಅದನ್ನು ಪೂರ್ತಿ ಸಂಸ್ಥೆ ಶುರು ಮಾಡಿದ್ದು ಅಲ್ಲಿಂದಾನೆ. ಸೊ ಜಸ್ಟ್ ಹರೇ ಕೃಷ್ಣ ಮಂತ್ರದಿಂದ ಅವ್ರು ಕೇಳಿದ್ರು, ನೀವೇನು ತಂದಿದ್ದೀರಾ ನಮ್ಮ ಅಮೆರಿಕಾಗೆ ಅಂದರೆ, ನಾನು ಹರೇ ಕೃಷ್ಣ ಮಂತ್ರವನ್ನು ತಂದಿದ್ದೀನಿ.